ಹಾಗೆ ಹಿರಿಯರಾದಂತ ಮಾಡಾಳ್ ವಿರೂಪಾಕ್ಷಪ್ಪನವರು ಕೂಡ ವೇದಿಕೆ ಮೇಲೆ ಬರಬೇಕು.
ಏ ದಯವಿಟ್ಟು ಯಾರು ವಿಜಿಲ್ ಗಿಜಿಲ್ ಹೊಡಿಬೇಡಿ ನೀವು ದಯವಿಟ್ಟು. ನಾವು ಬಿಜೆಪಿ ಕಚೇರಿನಲ್ಲಿ ದಯವಿಟ್ಟು ಜಗನ್ನಾಥ ಭವನದಲ್ಲಿ ಯಾರು ಕೂಡ ಶಿಲೆ ಹೊಡೆಯೋ ಕೆಲಸ ಮಾಡಬೇಡಿ.
ಹೇಳಿ.
ಆಮೇಲೆ ಹೊರಗಡೆ ಆದ್ಮೇಲೆ ಒಟ್ಟಿಗೆ ಹೊಡೆಯಬೇಕಾದ್ರೆ.
ಹಾಗೇನೆ ಗುರುಸಿದ್ದೇಗೌಡರು ಕೂಡ ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಡಾಕ್ಟರ್ ರವಿ ಅವರು ಕೂಡ ನಮ್ಮೆಲ್ಲರ ಹಿರಿಯರಾದಂತ ಗುರುಸಿದ್ದೇಗೌಡರು ಕೂಡ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಡಾಕ್ಟರ್ ರವಿ ಅವರು ಕೂಡ ಭಾರತೀಯ ಜನತಾ ಪಕ್ಷದ ಪರಿವಾರಕ್ಕೆ ನಾನು ಸ್ವಾಗತವನ್ನು ಕೋರ್ತೇನೆ. ನಮ್ಮೆಲ್ಲರನ್ನು ಉದ್ದೇಶಿಸಿ ಮಲ್ಲಿಕಾರ್ಜುನವರು ದಯಮಾಡಿ ಕಾಂಗ್ರೆಸ್ ಮಾಡಾಳ್ ಮಲ್ಲಿಕಾರ್ಜುನ
ತಳ್ಳಾಡಿದ್ರೆ ಇದಾಗುತ್ತೆ, ಸುಮ್ಮನೆ.
ಎಲ್ರೂ ಈಗ ಮಾಡಾಳ್ ಮಲ್ಲಿಕಾರ್ಜುನ ಅವರು ಮಾತಾಡ್ತಾರೆ. ನಂತರ
ದಯವಿಟ್ಟು ಅಣ್ಣ ಮುಂದೆ ಬನ್ನಿ ಅಣ್ಣ.
ಎಲ್ಲ ಕೆಳಗೆ ಹೋಗೋಣ ಪ್ಲೀಸ್. ಪ್ರತಿಯೊಬ್ಬರು ಕುತ್ಕೋಬೇಕು, ಯಾರು ಮಾತಾಡಬಾರ್ದು.
ಪ್ಲೀಸ್ ಎಲ್ಲ ಕೆಳ ಬರ್ರಿ ಅಣ್ಣ, ಪ್ಲೀಸ್ ಎಲ್ಲ ಅಣ್ಣ, ಪ್ಲೀಸ್ ಸರ್. ಅಣ್ಣ ಅಣ್ಣ ಬನ್ನಿ ಇಲ್ಲಿ ನೀವು. ಅಣ್ಣ ನಡೀರಿ ಪ್ಲೀಸ್, ನಡೀರಿ ಅಣ್ಣ, ದಯವಿಟ್ಟು ಕೆಳಗಿಳಿರಿ ಅಣ್ಣ.
ಬರ್ರಿ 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 ಅಣ್ಣ.
ಇಳಿ ಇಳೀರಿ, ಕೆಳಗಿಳಿರಿ ಅಣ್ಣ. ದಯವಿಟ್ಟು ಆಮೇಲೆ ನೋಡೋಣ ಅಣ್ಣ, ಕೆಳಗಿಳಿರಿ ಅಣ್ಣ, ದಯವಿಟ್ಟು ಕೆಳಗಿಳಿರಿ
ಓನಣ್ಣ, ಬರ್ತೀವಿ, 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 ಬರ್ತೇವೆ.
ಅಣ್ಣ, ಬನ್ನಿ ಅಣ್ಣ.
ನಾಯಕರು, ಕರ್ನಾಟಕ ರಾಜ್ಯ ಕಂಡ ಅಪರೂಪದ ನಾಯಕರು, ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಶ್ರೀಯುತ ವಿಜಯಣ್ಣ ಯಡಿಯೂರಪ್ಪಾಜಿ ಅವರೇ,
ದಯಮಾಡಿ ಯಾರು ಮೀಡಿಯಾ ಕವರೇಜ್ ಆಗಲ್ಲ, ಎಲ್ಲ ಕೈ ಕೆಳಗಿಳಿಸಿ.
ಒಂದ್ ಚೇರ್
ಮತ್ತೊಬ್ಬ ಮಾಜಿ ಮಂತ್ರಿಗಳು, ದಾವಣಗೆರೆ ಜಿಲ್ಲೆಯ ಬಿಜೆಪಿಯ ಭೀಷ್ಮರು ಆಗಿರ್ತಕ್ಕಂಥ ನಮ್ಮ ಹಿರಿಯರು ಮಾರ್ಗದರ್ಶಿಗಳು ಆಗಿರ್ತಕ್ಕಂಥ ರವೀಂದ್ರನಾಥ್ ಅವರೇ, ಮತ್ತೊಬ್ಬ ನನ್ನ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಕಲರ್ಫುಲ್ ರಾಜಕಾರಣಿ ಶ್ರೀಯುತ ರೇಣುಕಾಚಾರ್ಯ ಅವರೇ, ಮತ್ತೊಬ್ಬ ಹಿರಿಯರು ಮಾಜಿ ಶಾಸಕರು, ದಾವಣಗೆರೆ ಜಿಲ್ಲೆಯ ಮಾಜಿ ಅಧ್ಯಕ್ಷರು, ಮಾಜಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು, ಹಿರಿಯರು, ನಮ್ಮ ಮಾರ್ಗದರ್ಶಿಗಳು ಆದ ಶ್ರೀಯುತ ಗುರುಸಿದ್ದನ ಗೌಡ್ರೆ, ಮತ್ತೊಬ್ಬ ನಮ್ಮ ನೆಚ್ಚಿನ ಸೋದರರಾದ ಮಾಜಿ ಶಾಸಕರು ಮಾಯಕೊಂಡ ಬಸವರಾಜ್ ನಾಯ್ಕರವರೇ, ಯುವ ಮೋರ್ಚಾ ಅಧ್ಯಕ್ಷರು, ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಧೀರಜ್ ಮುನಿರಾಜು ಅವರೇ, ಮತ್ತೊಬ್ಬ ನಮ್ಮ ಪೂಜ್ಯ ತಂದೆಯವರಾದ ಶ್ರೀಯುತ ಮಾಡಾಳ್ ವಿರೂಪಾಕ್ಷಪ್ಪಾಜಿ ಅವರೇ,
ಚೇರ್ ಹೇಳತ್ ನೋಡ್ರಿ.
ಎಲ್ಲ ಪದಾಧಿಕಾರಿಗಳೇ, ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಏನು ಒಂದು ನಿಮ್ಮೆಲ್ಲರ ನಿರೀಕ್ಷೆ ಇತ್ತು, ನಾವು ಕೂಡ ವಿಜಯಣ್ಣವರು ಈ ರಾಜ್ಯದ ಅಧ್ಯಕ್ಷರಾಗ್ಲಿ ಅಂತೇಳಿ ಬಹಳ ಆತುರದಿಂದ ಕಾಯ್ತಾ ಇದ್ವಿ.
ಅಲ್ಲೊಂದು ಚೇರ್ ತಂಬ ಒಳಗೆ.
ಅವ್ರಾದ ತಕ್ಷಣ ಅವ್ರ ಮನೆಗೆ ಹೋಗಿ ನಾನು ಅವ್ರಿಗೆ ವಿಶ್ ಮಾಡಿದೆ. ವಿಶ್ ಮಾಡಿದ ದಿವಸನೇ ನಿನ್ನೇನ್ ಸೇರ್ಸ್ಕೋಬೇಕು, ನೀನ್ ಆಲ್ರೆಡಿ ಇದ್ದಂಗೆ ನಮ್ ಜೊತೆಗೆ ಅಂದ್ರು. ನಿಮ್ಗೆಲ್ಲ ಗೊತ್ತಿದೆ ಎಂತೆಂತ ಘಟನಾವಳಿಗಳು ಆದ್ವು, ಏನೇನ್ ಆದ್ವು ಅಂತ. ದೇವರು ನಮ್ಮ ನಾಯಕರನ್ನ ಮತ್ತೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನಾವೆಲ್ಲರೂ ಸೇರಿ ಮತ್ತೆ ಪಕ್ಷವನ್ನ ಬಲಪಡಿಸಿ, ಬರೇ ಚನ್ನಗಿರಿ ಕ್ಷೇತ್ರ ಅಲ್ಲ, ನೀವೆಲ್ಲ ಬಂದಿರತಕ್ಕಂಥವ್ರು ಇಲ್ಲಿ ಬಹಳ ಮುಖಂಡರುಗಳು, ರಾಜ್ಯಾದ್ಯಂತ ಎಲ್ಲಾ ರೀತಿ ಪ್ರಚಾರ ಮಾಡಿ, ನೀವೆಲ್ಲ ಹೋಗ್ತಿರಲ್ಲಿ ಪ್ರಚಾರ ಮಾಡಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು, ವಿಜಯಣ್ಣ ಈ ರಾಜ್ಯದಲ್ಲಿ ಬಹುಕಾಲ ಮುಖ್ಯಮಂತ್ರಿ ಆಗ್ಬೇಕು, ಇದು ನಮ್ಮ ನಿಮ್ಮೆಲ್ಲರ ಸಂಕಲ್ಪವಾಗಿರ್ಬೇಕು ಅಂತ ಹೇಳ್ತಾ, ನನ್ನನ್ನ ನಂಬಿ ನನ್ನ ಮೇಲೆ ವಿಶ್ವಾಸ ಇಟ್ಟು ಅಧ್ಯಕ್ಷರು ನಮ್ಮ ಅಣ್ಣನ ಸಹೋದರ ಸಮಾನರು ಮತ್ತೊಮ್ಮೆ ನನ್ನನ್ನ ಪಕ್ಷಕ್ಕೆ ಆಹ್ವಾನ ಮಾಡಿದರೆ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತೆ ನೀವು ಯಾವುದೇ ಏನೂ ಇಲ್ಲದೆ ಜಸ್ಟ್ ವಾಟ್ಸಪ್ ಮೆಸೇಜ್ಗೆ ಇಷ್ಟೊಂದು ಜನ ಸೇರಿದಿರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ಮತ್ತೆ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ಒಂದು ಖಾಲಿ ಒಳಗಿದಾವೆ ಚೇರು.
ಜೈ ಹಿಂದ್, ಜೈ ಕರ್ನಾಟಕ.
ಸ್ವಲ್ಪ.
ಬಂತು ಡಾಕ್ಟರ್. ಅಯ್ಯೋ, ಇನ್ನೊಂದು
ಡಾಕ್ಟರ್ ರವಿ ಗುರುಸಿದ್ದನ್ ಗೌಡ್ರು ಬಂದಿದ್ದಾರೆ. ಇರ್ಲಿ ಇರ್ಲಿ, ಕುತ್ಕೊಳ್ಳಿ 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 ಬಿಡ್ರಿ, ನೀವು ಮಾತಾಡ್ರಿ. ಡಾಕ್ಟರ್ ರವಿ ಗುರುಸಿದ್ದನ್ ಗೌಡ್ರು ಅಣ್ಣ ಹೋಗಿ ಇರ್ಲಿ ಇರ್ಲಿ ಬಿಡ್ರಿ.
ಇವತ್ತು
ಇನ್ನೊಂದ್ ಚೇರ್.
ಕೊಟ್ಟು ಕೊಟ್ಟು ಇಲ್ಲೇ ಬಾ.
ಅಲ್ಲ, ಇಲ್ಲಾಗಲ್ಲ, ಅಲ್ಲ, ಅಲ್ಲಿ ಅಲ್ಲಿ ಬರ್ರಿ ಬರ್ರಿ.
ಆ ಕಡೆಗೆ ಆ ಕಡೆಗೆ ಒಂದು ರವಣ, ಈ ಕಡೆ ಬನ್ನಿ ರವಣ ನೀವು.
ಈ ಕಡೆ ಬರ್ರಿ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏ ಮ- ಇಡ್ಸೋಣ, ಯಾಕಪ್ಪ ಮಾತಾಡ್ತಾರಲ್ಲ ಇದ್ದಾರೆ, ಎಲ್ಲ ಕೊಡ್ತಾರೆ ಬಿಡಿ, ಯಾಕೆ ತಲೆ ಕೆಡಿಸ್ಕೊಂತೀರ? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಸುಮಾರು ಅರವತ್ತು ನಾಲ್ಕು ಸಾವಿರ ಮತಗಳನ್ನ ಪಡೆದಿದ್ದಂತ ನಮ್ಮ ಮಾಡಾಳು ಮಲ್ಲಿಕಾರ್ಜುನ ಅವರು ಅವರಿದ್ದು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆಗಿದ್ದಾರೆ, ಮರು ಸೇರ್ಪಡೆ ಆಗಿ- ಆಗಿದ್ದಾರೆ.
ಲೈವ್ ಐತೆ. ಲೈವ್ ಲೈವ್.
ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ರಾಜ್ಯದ ಅಧ್ಯಕ್ಷರನ್ನ ಸ್ವಾಗತವನ್ನ ನಾನು ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಮೇಲೆ ನಾ- ನಾ ಮಾಡ್ತೇನೆ. ರಾಜ್ಯದ ಯುವ ಮೋರ್ಚಾದ ಅಧ್ಯಕ್ಷರು, ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಧೀರಜ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಹಿರಿಯರಾಗಿರ್ತಕ್ಕಂಥ ನಮ್ಮ ರವೀಂದ್ರನಾಥ್ ಜಿ ಅವರು ಅವರು ಕೂಡ ವೇದಿಕೆ ಮೇಲಿದ್ದಾರೆ. ರೇಣುಕಾಚಾರ್ಯ ಅವರು ಇದ್ದಾರೆ, ಮಾಯಕೊಂಡ ಬಸವರಾಜಣ್ಣ ಅವರಿದ್ದಾರೆ. ಅದೇ ರೀತಿ ನಮ್ಮ ಹಿರಿಯರಾದ ಗುರು ಗುರುಸಿದ್ದನ್ ಗೌಡ್ರು ಅವರು ಕೂಡ ಇವತ್ತು ಸೇರ್ಪಡೆ ಆಗಿರ್ತಕ್ಕಂಥದ್ದು. ನಮ್ಮ ಡಾಕ್ಟರ್ ರವಿಕುಮಾರ್ ಕೂಡ ಅವರು ಕೂಡ ಇವತ್ತು ಸೇರ್ಪಡೆ ಆಗಿದ್ದಾರೆ. ರಾಜ್ಯದ ಅಧ್ಯಕ್ಷನಾಗಿ ಮಾಡಾಳ್ ವಿರೂಪಾಕ್ಷಣ್ಣವರು ಕೂಡ ವೇದಿಕೆ ವೇದಿಕೆ ಮೇಲಿದ್ದಾರೆ. ನಾನು ರಾಜ್ಯದ ಅಧ್ಯ- ಅಧ್ಯಕ್ಷ ಆದ್ಮೇಲೆ ಬಹಳಷ್ಟು ಒತ್ತಡ ಕೂಡ ಇತ್ತು, ಮಲ್ಲಿಕಾರ್ಜುನ ಅವ್ರನ್ನ ಅತಿ ಶೀಘ್ರದಲ್ಲೇ ಭಾರತೀಯ ಜನತಾ ಪಾರ್ಟಿ ಸೇರಿಸ್ಕೋಬೇಕು ಅಂತಕ್ಕಂಥದ್ದನ್ನ. ಆದ್ರೆ ಇವತ್ತು ಆ ಕಾರ್ಯ ಪೂರ್ಣಗೊಂಡಿದೆ. ತಮಗೂ ಕೂಡ ಗೊತ್ತಿರೋ ಹಾಗೆ ಇತ್ತೀಚೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಾರ್ಟಿ ಸೇರಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದಾರೆ. ಇಷ್ಟು ಮಾತ್ರ ಸಂದರ್ಭ ಹೇಳ್ತಾ ಇದ್ದೇನೆ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗೋದಕ್ಕೆ ಹಲವಾರು ಕಾರಣಗಳಿದೆ.
ಆ ಸಂದರ್ಭದಲ್ಲಿ ಇವತ್ತು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಇದ್ದಂತ ರಾಜ್ಯದಲ್ಲಿದ್ದಂತ ವಾತಾವರಣ ಮತ್ತು ಇವತ್ತಿರ್ತಕ್ಕಂಥ ಒಂದು ರಾಜಕೀಯ ವಾತಾವರಣ ಅಜಗಜಾಂತರ ವ್ಯತ್ಯಾಸ ಇದೆ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದೇ ಮೂರ್ನಾಲ್ಕು ತಿಂಗಳ ಹಿಂದ್ಗಡೆ ಚರ್ಚೆ ಮಾಡಿದ್ರೆ ನೀವೇನಾದ್ರೂ ಇಪ್ಪತ್ತು ಇಪ್ಪತ್ತೆರಡು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ತೇವೆ ಅನ್ನೋ ವಿಶ್ವಾಸದಲ್ಲಿ ಕಾಂಗ್ರೆಸ್ ಪಕ್ಷದವ್ರು ಇದ್ರು. ಏನಂತ ಕೇಳಿಸ್ಕೊಬ ಚಪ್ಪಳೆ ನೋಡ್ತೀರ ನೀವು ನೋಡ್ತೀರ. ನಾಲ್ಕೈದು ತಿಂಗಳು ಮೂರ್ನಾಲ್ಕು ತಿಂಗಳ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಉತ್ಸಾಹ ಇತ್ತು ಅಂತ ಹೇಳಿದ್ರೆ, ಲೋಕಸಭಾ ಚುನಾವಣೆ ಯಾವಾಗೇ ನಡೆದ್ರು ಸಹ ಇಪ್ಪತ್ ಇಪ್ಪತ್ತೆರಡು ಸೀಟನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾತನಾಡ್ತಾ ಇದ್ರು. ಇವತ್ತು ಯಾವ ರೀತಿ ಬದಲಾವಣೆ ಗಾಳಿ ಬೀಸಿದೆ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾದಂತ ಒಂದು ವಾತಾವರಣ ಇದೆ. ನರೇಂದ್ರ ಮೋದಿಜಿಯವರ ಪರವಾಗಿ ಒಂದು ಅಲೆ ಮತ್ತೊಮ್ಮೆ ನಾವು ಕಾಣ್ತಾ ಇದ್ದೇವೆ. ಇದ್ರ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ನಡೆದರೂ ಸಹ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಒಂದು ಸೀಟ್ ಗೆಲ್ಬೇಕು ಅಂತ ಹೇಳಿದ್ರು ಕೂಡ ತಡಕಾಡ್ತಕ್ಕಂಥ ಪರಿಸ್ಥಿತಿ ಒಂದು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಯಾವುದೇ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಪಕ್ಷದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಂಥ ಕ್ಷೇತ್ರ ನಾವು ಗೆದ್ದೇ ಗೆಲ್ತೇವೆ ಅಂತ ಹೇಳ್ತಕ್ಕಂಥ ಯಾವುದೇ ಒಂದು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದವ್ರಿಗೆ ಇಲ್ಲ. ಆ ರೀತಿ ಕಳೆದ ಒಂದು ಪಂಚರಾಜ್ಯಗಳ ಚುನಾವಣೆಯ ಫಲಿತಾಂಶದ ನಂತರ ಅಯೋಧ್ಯೆಯಲ್ಲಿ ಭವ್ಯ ಬಾಲರಾಮ ಮಂದಿರ ಒಂದು ಬಲರಾಮ ಬಾಲರಾಮನ ಪ್ರತಿಷ್ಠಾಪನೆ ಆದ ನಂತರ ಇಡೀ ದೇಶದಲ್ಲಿ ಇವತ್ತು ಯಾವ ರೀತಿ ವಾತಾವರಣ ನಿರ್ಮಾಣ ಆಗಿದೆ ಎಲ್ಲರೂ ಕೂಡ ತಾವು ಕೂಡ ಗಮನಿಸಿದ್ದೀರಿ. ಇದರ ಪರಿಣಾಮನೇ ಇವತ್ತು ರಾಜ್ಯದಲ್ಲಿ ಯಾವತ್ತೇ ವಿಧಾನಸಭಾ ಚುನಾವಣೆ ನಡೆಯಲಿ, ನಾಳೆ ವಿಧಾನಸಭಾ ಚುನಾವಣೆ ನಡೆದ್ರು ಕೂಡ ಬಿಜೆಪಿ ನೂರ ಮೂವತ್ತ್ ನೂರ ನಲವತ್ತು ಸ್ಥಾನಗಳನ್ನ ಗೆಲ್ಲುತ್ತೆ. ಆ ರೀತಿ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಹಾಗೆ ಇವತ್ತು ಸಂತೋಷ ಆಗಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಕ್ತಿಯನ್ನ ತುಂಬಬೇಕು. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಅಂತರದಿಂದ ಗೆಲ್ಲಬೇಕು. ಅದರ ಮುಖೇನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕೈಯನ್ನ ಬಲಪಡಿಸಬೇಕು ಅನ್ನುವ ಸದುದ್ದೇಶ ಇಟ್ಕೊಂಡು ಇವತ್ತು ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಇರ್ಬೋದು, ಡಾಕ್ಟರ್ ರವಿಕುಮಾರ್ ಅವರು ಇರ್ಬೋದು, ನಮ್ಮ ಗುರುಸಿದ್ದಗೌಡ ಎಲ್ಲರೂ ಕೂಡ ಅದು ಭಾರತೀಯ ಜನತಾ ಪಾರ್ಟಿ ಸೇರಿರ್ತಕ್ಕಂಥ ತುಂಬಾ ಸಂತೋಷ ತಂದು ಕೊಟ್ಟಿದೆ. ನಾಳೆ ದಿನ ನಾಳೆ ದಾವಣಗೆರೆ ಜಿಲ್ಲೆ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಪದಗ್ರಹಣ ಕೂಡ ಇದೆ, ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಹಿರಿಯರಾಗಿರ್ತಕ್ಕಂಥ ರೈತ ನಾಯಕರು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಕೂಡ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ನಾಳೆ ಭಾಗವಹಿಸ್ತಾ ಇದ್ದಾರೆ. ಹಿಂದಿನ ನಮ್ಮ ಉಪ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಈಶ್ವರಪ್ಪನವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ಕೂಡ ಬರ್ಬೇಕಾಗಿತ್ತು, ಆದ್ರೆ ಅನಿವಾರ್ಯವಾಗಿ ನಾನು ನಾಳೆ ಮಧ್ಯಾಹ್ನ ದೆಹಲಿಗೆ ತೆರಳುತ್ತೇನೆ. ಯಾಕಂದ್ರೆ ನಮ್ದೆಲ್ಲ ವಿಧಾನ ಪರಿಷತ್ ಅಭ್ಯರ್ಥಿಗಳು ಮತ್ತು ರಾಜ್ಯಸಭಾ ಅಭ್ಯರ್ಥಿಗಳು ಎಲ್ಲವೂ ಕೂಡ ಅಂತಿಮಗೊಳಿಸಬೇಕಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನಾನು ದೆಹಲಿಗೆ ಹೋಗ್ಲೇಬೇಕಾಗಿದೆ. ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಲೋಕಸಭಾ ಚುನಾವಣೆ ನಾನು ಹೆಚ್ಚೆಚ್ಚು ಪ್ರವಾಸ ಮಾಡಿ ದಾವಣಗೆರೆ ಜಿಲ್ಲೆಗೂ ಬರ್ತೇನೆ. ದಾವಣಗೆರೆ ಜಿಲ್ಲೆ ಅಂತ ಹೇಳಿದ್ರೆ ವಿಶೇಷವಾಗಿ ವಿರೂಪಾಕ್ಷಣ್ಣ ಕೂಡ ಇಲ್ಲೇ ಇದ್ದಾರೆ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿಗೆ ಮತ್ತು ದಾವಣಗೆರೆ ಜಿಲ್ಲೆಗೆ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಹಾಗಾಗಿ ಸನ್ಮಾನ್ಯ ಯಡಿಯೂರಪ್ಪರು ನಾಳೆ ನಾನೇ ನಾನೇ ಅವರೇ ನಾಳೆ ಉಪಸ್ಥಿತಿ ಇರ್ತದೆ. ಯಡಿಯೂರಪ್ಪರು ಕೂಡ ನಾಳೆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಕಾರ್ಯಕ್ರಮ ಯಶಸ್ವಿ ಆಗ ಆಗ್ಬೇಕು, ಒಂದು ಒಳ್ಳೆ ಸಂದೇಶ ಇಡೀ ಜಿಲ್ಲೆಗೆ ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಸ್ವಾಗತನ ಕೋರ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಐದು ಗಂಟೆ ಜಯನಗರದಲ್ಲಿ ಸ್ವದೇಶಿ ಸ್ವದೇಶಿ ಮೇಳ ಆ ಕಾರ್ಯಕ್ರಮ ಉದ್ಘಾಟನೆ ಕೂಡ ಮಾಡ್ಬೇಕಾಗಿತ್ತು, ಮಾಡ್ಬೇಕಾಗಿದೆ. ನಾನು ನಿನ್ನೆ ನಾನು ಬಂದಿದ್ದೆ ರಾತ್ರಿ ಎರಡು ಗಂಟೆ. ನಿನ್ನೆ ಇಂದೋರ್ಗೆ ಹೋಗಿ ಅಲ್ಲೊಂದು ಕಾರ್ಯಕ್ರಮ ಮುಗಿಸ್ಕೊಂಡು ಫ್ಲೈಟ್ ತಡ ಆಗಿದೆ, ರಾತ್ರಿ ಎರಡು ಗಂಟೆ ಬಂದಿರ್ತಕ್ಕಂಥದ್ದು. ಮತ್ತೆ ಬೆಳಗ್ಗೆ ಹೊತ್ತು ಕಾಂಗ್ರೆಸ್ ಸರ್ಕಾರದ ಒಂದು ಹೋರಾಟ ಕೂಡ ಹಮ್ಮಿಕೊಂಡಿದ್ದು. ಇವತ್ತು ಎಲ್ಲ ನಮ್ಮ ಆರ್ ಅಶೋಕ್ ಎಲ್ಲ ಪಕ್ಷ ಮುಖಂಡರು ಎಲ್ಲರೂ ಕೂಡ ಅನೇಕ ಉತ್ತಮ ಹೋರಾಟ ಕೂಡ ಆಗಿದೆ. ಪಕ್ಷ ಚಟುವಟಿಕೆ ನಡೀತಾ ಇರ್ತದೆ, ಏನೋ ಗೊಂದಲ ಇಲ್ಲ, ಎಲ್ಲರೂ ಕೂಡ ಕೈ ಜೋಡಿಸ್ಕೊಂಡು ಮುಂದುವರೋಣ ಅಂತ ಮಾತಾಡ್ತೀನಿ.
ಜಾಗ ಸರಿ.